ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಅನ್ನಪೂರ್ಣ, ನನ್ನ ಜೊತೆ ಇದ್ದಾರೆ ನನ್ನ ಕೊಲೀಗ್.
ನಾನು ವೀರೇಶ್ ಬಳಗೇರ್. ವೀಕ್ಷಕರೇ, ಇನ್ನೇನು ಎರಡು ಮೂರು ದಿನದಲ್ಲಿ ಉತ್ತರ ಕರ್ನಾಟಕದಲ್ಲಿ ಅಂದರೆ ಬೆಳಗಾವಿಯ ಸುವರ್ಣಸೌಧದಲ್ಲಿ ಒಂದು ಚಳಿಗಾಲದ ಅಧಿವೇಶನ ಪ್ರಾರಂಭವಾಗ್ತಾ ಇದೆ. ಈ ಚಳಿಗಾಲದ ಅಧಿವೇಶನ ಅಂತಂದರೆ ಏನಾಗ್ಬಿಟ್ಟಿದೆ ಅಂದರೆ ಒಂಥರ ಹೈಲಿ ಹೈಲಿ ಕ್ವಾಲಿಫೈಡ್ ರಾಜಕಾರಣಿಗಳಿಗೆ ಒಂದು ಇಯರ್ ಎಂಡ್ ಪಾರ್ಟಿ ಅನ್ನೋ ರೀತಿ ಆಗಿದೆ. ಉತ್ತರ ಕರ್ನಾಟಕದ ಹೆಮ್ಮೆ, ಕರ್ನಾಟಕದ ಎರಡನೇ ರಾಜಧಾನಿ ಅಂತ ಅಂದ್ಕೊಂಡಿರೋ ಬೆಳಗಾವಿ, ಬೆಳಗಾವಿಯ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ನಡೆಸ್ತಾರೆ. ಈ ಬೆಳಗಾವಿ ಸುವರ್ಣಸೌಧದಲ್ಲಿ ಒಂದು ಅಧಿವೇಶನ ಏನು ಚಳಿಗಾಲದ ಅಧಿವೇಶನವನ್ನು ನಡೆಸ್ತಾರೆ. ಇದರ ಮುಖ್ಯ ಉದ್ದೇಶನೇ ಉತ್ತರ ಕರ್ನಾಟಕದಲ್ಲಿರುವಂಥ ಜ್ವಲಂತ ಸಮಸ್ಯೆಗಳನ್ನು ಆ ಒಂದು ಸದನದಲ್ಲಿ ಚರ್ಚಿಸಿ ಅದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಳುವಂಥ ಕೆಲಸ ಆಗಬೇಕು. ಆದರೆ ವಾಸ್ತವದಲ್ಲಿ ಏನಾಗ್ತಾ ಇದೆ ಅಂದರೆ ರಾಜಕಾರಣಿಗಳು ವರ್ಷಾಂತ ಅಂದರೆ ಇಯರ್ ಎಂಡ್ ಪಾರ್ಟಿಗೋಸ್ಕರ ಬೆಳಗಾವಿಗೆ ಬರ್ತಾ ಇದ್ದಾರೆ. ಇದನ್ನು ಬಿಟ್ಟರೆ ಬೇರೆ ಏನು ಕೆಲಸಗಳನ್ನ ಮಾಡ್ತಾ ಇಲ್ಲ. ಈ ವಿಚಾರವಾಗಿ ನಾವು ಸಾಕಷ್ಟು, ನಾನು ಹಾಗೂ ನನ್ನ ಕೊಲೀಗ್ ಇವತ್ತು ತಮ್ಮ ಮುಂದೆ ಸಾಕಷ್ಟು ವಿಷಯಗಳನ್ನ ಬಿಚ್ಚಿಡ್ತಾ ಇದ್ದೀವಿ. ಬನ್ನಿ
ಸರ್, ಮೊದಲನೇದಾಗಿ ಇವತ್ತು ನಾವು ಚರ್ಚೆ ಮಾಡ್ಕೊಳ್ಬೇಕಾಗಿರುವಂಥ ವಿಷಯ ಏನಪ್ಪ ಅಂತಂದರೆ ಮಹದಾಯಿ ಯೋಜನೆ. ಈ ಮಹದಾಯಿ ಯೋಜನೆಯಿಂದ ನಮ್ಮ ಉತ್ತರ ಕರ್ನಾಟಕದ ಜನರಿಗೆ ಯಾವೆಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀವಿ. ಸುಮಾರು ವರ್ಷಗಳಿಂದ ಈ ಮಹದಾಯಿ ಯೋಜನೆಯಿಂದ ನಮಗೆ ಅನ್ಯಾಯ ಆಗ್ತಾನೆ ಬಂದಿದೆ.
ಹೌದು ಅನ್ನಪೂರ್ಣ, ನಿಜವಾಗ್ಲೂ ಈ ಮಹದಾಯಿ ಯೋಜನೆ ಅಂದರೆ ಮಹದಾಯಿ ನದಿ ನೀರು ಅಂದರೆ ಕಳಸಾ ಬಂಡೂರಿ ನಾಲಾಯಿಂದ ಈ ಏನು ಒಂದು ಮಹದಾಯಿ ಯೋಜನೆಯಿಂದ ಆಲ್ರೆಡಿ ಸುಪ್ರೀಂ ಕೋರ್ಟಲ್ಲಿ ಕರ್ನಾಟಕಕ್ಕೆ ಇಂತಿಷ್ಟು ನೀರು ಬಿಡಿ ಅಂತ ಸುಪ್ರೀಂ ಕೋರ್ಟ್ ಆಜ್ಞೆ ಮಾಡಿದರೂ ಸಹ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆಯಿಂದಾಗಿ ಇನ್ನೂ ಸಹ ಆ ಒಂದು ನೀರು ನಮ್ಮ ಬೆಳಗಾವಿ ಮುಖಾಂತರವಾಗಿ ಕರ್ನಾಟಕಕ್ಕೆ ಬರ್ತಾ ಇಲ್ಲ. ಒಂದು ವೇಳೆ ಈ ನಾನು ಬೇಸಿಕ್ ಥಿಂಗ್ಸ್ ಹೇಳ್ಬಿಡ್ತೀನಿ. ಈ ಒಂದು ಹೋರಾಟ ಸ್ಟಾರ್ಟಾಗಿ ಸುಮಾರು ಒಂದು ಮೂವತ್ತು ವರ್ಷನೇ ಆಗೋಯ್ತು. ಮಹದಾಯಿ ಹೋರಾಟ ಸ್ಟಾರ್ಟಾಗಿ ನಾನು ಚಿಕ್ಕವನಿದ್ದಾಗಿಂದಲೂ ನೋಡ್ತಾ ಇದ್ದೀನಿ.
ಹಾಂ
ಕಳಸಾ ಬಂಡೂರಿ ನಾಲಾ ಜೋಡಣೆ ಆಗಬೇಕು, ಅದರಿಂದ ಒಂದು ಉತ್ತರ ಕರ್ನಾಟಕದಲ್ಲಿರುವಂಥ ಪ್ರಮುಖ ಒಂದು ಎರಡು ಮೂರು ಜಿಲ್ಲೆಗಳಿಗೆ ಅದರಿಂದ ಸಾಕಷ್ಟು ಒಂದು ಕುಡಿಯೋ ನೀರಿನ ಯೋಜನೆ ಆಗಿರ್ಬೋದು. ಆಮೇಲೆ ಈ ಬೆಳಗಾವಿಯಲ್ಲಿ ಸಾಕಷ್ಟು ಮಳೆ ಆಗುತ್ತೆ, ಇಲ್ಲಿ ನದಿಗಳಿವೆ, ಇಲ್ಲಿ ನೀರಾವರಿಗೆ ಜಮೀನುಗಳು ಫಲವತ್ತಾಗಿದೆ. ಮುಖ್ಯವಾಗಿ ಈ ಮಹದಾಯಿ ಈ ನದಿ ಜೋಡಣೆ ಆಗೋದ್ರಿಂದ ಸಾಕಷ್ಟು ಒಂದು ಮೇನ್ ಸಿಟಿ ಅಂದರೆ ಈ ನವಿಲು ತೀರ್ಥ ಜಲಾಶಯಕ್ಕೆ ಆ ಒಂದು ನದಿ ನೀರು ಬರೋದ್ರಿಂದ ನವಿಲು ತೀರ್ಥ ಜಲಾಶಯದಿಂದ ಕೇವಲ ನವಿಲು ತೀರ್ಥ ಜಲಾಶಯದ ಅಕ್ಕಪಕ್ಕದ ಊರುಗಳಿಗಷ್ಟೇ ಅಲ್ಲ, ನವಿಲು ತೀರ್ಥ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡಕ್ಕೆ ಕುಡಿಯೋಕೆ ನೀರು ಸಪ್ಲೈ ಆಗ್ತಾಯಿದೆ, ರಾಮದುರ್ಗ ಪಟ್ಟಣಕ್ಕೂ ನೀರು ಸಪ್ಲೈ ಆಗ್ತಾಯಿದೆ, ಸವದತ್ತಿ ಪಟ್ಟಣಕ್ಕೆ ನೀರು ಸಪ್ಲೈ ಆಗ್ತಾಯಿದೆ. ಹಾಂ, ಇಷ್ಟೆಲ್ಲ ಜನಗಳಿಗೆ ಕುಡಿಯುವ ನೀರಿನ ಒಂದು ಜೀವನದಿ ಮಲಪ್ರಭಾ ನದಿ.
ಇನ್ನು ನೆಕ್ಸ್ಟ್ ಬೇರೆ ಪಾಯಿಂಟ್ಗಳು ಬಂದರೆ, ಈ ಗದಗ ಜಿಲ್ಲೆ ಹೋದರೆ ಅಲ್ಲಿ ನದಿಗಳಿಲ್ಲ, ಅದು ಡ್ರೈ ಲ್ಯಾಂಡ್.
ಹಾಂ ಸರ್.
ಈ ಒಂದು ಯೋಜನೆ ಏನಾದರೂ ಸಕಾರಾತ್ಮಕವಾಗಿ ಯೋಜನೆ ಜಾರಿಯಾದಲ್ಲಿ ಆ ನದಿ ಮಹದಾಯಿ ನೀರು, ನದಿ ನೀರು ಏನಾದರೂ ನವಿಲು ತೀರ್ಥ ಜಲಾಶಯಕ್ಕೆ ಬಂದರೆ ಗದಗ ಜಿಲ್ಲೆಯ ಎರಡು ಮೂರು ತಾಲೂಕುಗಳಿಗೆ ಸತತ ನೀರಾವರಿ ಯೋಜನೆಗಳಾಗ್ಬೋದು.
ಹ್ಞೂ.
ಆ ಒಂದು ಮಲಪ್ರಭಾ ಬಲದಂಡೆ ಮುಖ ಕಾಲುವೆ ಮುಖಾಂತರ ಒಂದು ನೀರು ಹರಿಸಿದ್ದೇ ಆದಲ್ಲಿ ಅಲ್ಲಿನ ಜಮೀನುಗಳು ಕೂಡ ಫಲವತ್ತಾಗಿ ಬೆಳೀತವೆ. ಸಾಕಷ್ಟು ಜಮೀನಿದೆ ಅಲ್ಲಿ, ಏನಂದರೆ ಕರಿಮಣ್ಣು ಸಾಕಷ್ಟಿದೆ. ಆದರೆ ನೀರು ಇರದೇ ಕಾರಣ, ನೀರು ಇಲ್ಲದೆ ಸಮರ್ಪಕವಾಗಿ ನೀರು ಬಳಕೆ ಆಗದೇ ಇರೋ ಕಾರಣ, ಬ ಅಂದರೆ ಸಮರ್ಪಕವಾಗಿ ನೀರೇ ಇಲ್ಲ, ಬಳಕೆ ಆಗುತ್ತೆ, ನೀರಿದ್ದರೆ ಬಳಕೆ ಆಗೇ ಆಗುತ್ತೆ. ಬಟ್ ಈ ಮಹದಾಯಿ ಯೋಜನೆಯಿಂದ ಬಂದರೆ ಎಕ್ಸ್ಟ್ರಾ ನೀರುಗಳು ಬಂತಂದರೆ ಇವಾಗ ಏನು ಮಾಡ್ತಾರೆ, ಇದಕ್ಕಂತ ನವಿಲು ತೀರ್ಥ ಜಲಾಶಯಕ್ಕೆ ಅಂತ ಒಬ್ಬರು ಇಂಜಿನಿಯರ್ ಇರ್ತಾರೆ. ಅವರು ನೀರಿನ ಮಟ್ಟ ನೋಡಿಕೊಂಡು ಯಾವ ಟೈಮಲ್ಲಿ ಎಷ್ಟು ಕಾಲುವೆಗೆ ಹರಿಸ್ಬೇಕು, ಎಷ್ಟು ಕುಡಿಯೋಕ್ಕೆ ಅಂತ ತೆಗೆದಿಡಬೇಕು, ಅದನ್ನೆಲ್ಲ ಮಾಡ್ತಾರೆ. ಅದೇ ಮಹದಾಯಿ ಯೋಜನೆ ಒಂದು ಸುಪ್ರೀಂ ಕೋರ್ಟ್ ಆಜ್ಞೆ ಪ್ರಕಾರ ನಮ್ಮ ಕರ್ನಾಟಕಕ್ಕೆ ಸಿಗಬೇಕಾದಂಥ ಎಷ್ಟು ನೀರು ಅಷ್ಟು ಬಂದಿದ್ದೇ ಆದಲ್ಲಿ ಎರಡು ಒಂದು ಅಂಶಗಳ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಖುಷಿ ಪಡ್ಬೋದು. ಯಾವುದಂದರೆ ಒಂದು ಹುಬ್ಬಳ್ಳಿ ಧಾರವಾಡ ಹಾಗೂ ನಮ್ಮ ನವಿಲು ತೀರ್ಥ ಜಲಾಶಯದ ಸುತ್ತಮುತ್ತ ಇರುವಂಥ ನಮ್ಮ ರಾಮದುರ್ಗ ಪಟ್ಟಣ, ಸವದತ್ತಿ, ಮುನವಳ್ಳಿ ಇವೆಲ್ಲವಕ್ಕೂ ಸಮರ್ಪಕವಾಗಿ ಕುಡಿಯೋ ನೀರೂ ಸಿಗುತ್ತೆ, ರೈತರ ಭಾಳ ಬಂಗಾರ ಆಗುತ್ತೆ.
ಹಾಂ ಸರ್.
ಯಾವುದಂದರೆ ಈಗ ಗದಗ ಜಿಲ್ಲೆ ಗದಗ ಜಿಲ್ಲೆಯ ಬರ್ತಕ್ಕಂಥ ನರಗುಂದ, ರೋಣ ತಾಲೂಕು, ಗಜೇಂದ್ರಗಡ ತಾಲೂಕು, ನೆಕ್ಸ್ಟು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು, ಹುನಗುಂದ, ಇಳಕಲ್, ಇವಿಷ್ಟೆಲ್ಲ ತಾಲೂಕುಗಳಿಗೆ ಒಂದು ನದಿ ಮುಖಾಂತರ ಆಗಲಿ ಬಲದಂಡೆ ಕಾಲುವೆ ಮುಖಾಂತರ ಆಗಲಿ ನೀರು ಹರಿಸಿದ್ದೇ ಆದಲ್ಲಿ ಆ ರೈತರ ಭಾಳ ಬಂಗಾರ ಆಗುತ್ತೆ.
ಹ್ಞೂ. ಏನಪ್ಪ ಅಂತಂದರೆ ಮಹದಾಯಿ ಯೋಜನೆಯನ್ನು ಚಳಿಗಾಲದ ಅಧಿವೇಶನದಲ್ಲಿ ಚರ್ಚೆಗೆ ತೆಗೆದುಕೊಂಡು ಇಂದಿನ ಸರ್ಕಾರ ಆಗಿರಬಹುದು, ರಾಜಕಾರಣಿಗಳಾಗಿರಬಹುದು, ಅದರಲ್ಲೂ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದ ಸಚಿವರುಗಳಾಗಿರಲಿ, ಶಾಸಕರುಗಳಾಗಲಿ ಈ ಬಗ್ಗೆ ಒಂದು ನೀವು ಬಹಳಷ್ಟು ಎಚ್ಚರಿಕೆಯನ್ನು ತೆಗೆದುಕೊಂಡು ನಮ್ಮ ಸಮಸ್ಯೆಗಳನ್ನು ನೀವು ಆಲಿಸಿದ್ದೇ ಆಗಿದ್ದರೆ ಈ ಮಹದಾಯಿ ಅನ್ನುವಂಥ ಏನು ಯೋಜನೆ ಇದೆ, ಈ ಏನು ಸಮಸ್ಯೆ ಇದೆಯಲ್ಲ, ಈ ಸಮಸ್ಯೆನ ನಾವು ಪರಿಹಾರ ಮಾಡ್ಕೊಳ್ಬಹುದು ಎನ್ನುವಂಥ ಮಾತು. ಇದಾದ ಬಳಿಕ ಸರ್, ನಮ್ಮನ್ನು ಈಗಲೂ ನಿತ್ಯವೂ ಕಾಡ್ತಾ ಇರುವಂತಹ ಪ್ರಶ್ನೆ ಹಾಗೆ ಸಮಸ್ಯೆ ಯಾವುದಪ್ಪ ಅಂತಂದರೆ ರೈತರಿಗೆ, ಕಬ್ಬು ಬೆಳೆಗಾರರಿಗೆ ಬೆಂಬಲ ಬಲ ಸಿಗ್ತಾ ಇಲ್ಲ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅಂತಂದರೆ ಸುಮಾರು ಬೆಳಗಾವಿ ಒಂದನ್ನೇ ನಾವು ತೆಗೆದುಕೊಳ್ಬೇಕಾದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ಶುಗರ್ ಫ್ಯಾಕ್ಟ್ರಿಗಳು ನಮ್ಮ ಭಾಗದಲ್ಲೇ ಇದ್ದಾವೆ. ಸುಮಾರು ಶಾಸಕರುಗಳು ಏನಂತಂದರೆ ಈ ಒಂದು ಫ್ಯಾಕ್ಟ್ರಿಗಳಿಗೆ ಬೆಂಬಲ ಬೇಗ ಸಿಗಬೇಕು ಅಂತ ನಾವು ಹೋರಾಟಗಳನ್ನು ಮಾಡಿದರೂ ಕೂಡ ಅದೇನಾಗ್ತಾ ಇದೆ ಅಂತಂದರೆ ಕೇವಲ ಅದು ಒಂದು ಏನು ಹೋರಾಟ ಆಗತ್ತೆ, ಅಲ್ಲಿಗೆ ಅದನ್ನು ಬಿಡುವಂಥ ವ್ಯವಸ್ಥೆ ಆಗ್ತದೆ. ರೈತರಿಗೆ ಬೆಂಬಲ ಬೆಲೆ ಸಿಗಬೇಕು ಅನ್ನುವಂಥದ್ದನ್ನು ನಾವು ಮನದಾಳದಲ್ಲಿ ಇಟ್ಕೊಂಡು ಈ ಕಬ್ಬು ಬೆಳೆಗಾರರಿಗೆ ಬೆಲೆ ಕೊಡುವಂಥದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಅನ್ನಪೂರ್ಣ, ಇದು ಒಂದನೇ ಒಂದನೇದು ಫಸ್ಟ್ ಇವಾಗ ನೀವು ಹೇಳಿದ್ರಿ, ಬೆಳಗಾವಿ ಜಿಲ್ಲೆಯಲ್ಲೇ ಸುಮಾರು ಹದಿನೈದಕ್ಕೆ ಒಂದು ಇಪ್ಪತ್ತಕ್ಕಿಂತ ಜಾಸ್ತಿ ಶುಗರ್ ಫ್ಯಾಕ್ಟ್ರಿಗಳಿವೆ.
ಹಾಂ ಸರ್.
ಇದು ಮೇನ್ ಪ್ರಾಬ್ಲಮ್ ಏನಂದರೆ, ಈ ಬೆಳಗಾವಿ ಜಿಲ್ಲೆಯಲ್ಲಿರುವಂಥ ಶುಗರ್ ಫ್ಯಾಕ್ಟ್ರಿಗಳಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಫ್ಯಾಕ್ಟ್ರಿಗಳೆಲ್ಲ ರಾಜಕಾರಣಿಗಳದೇ.
ಹಾಂ ಸರ್.
ಜಾರಕಿಹೊಳಿ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು, ಹೆಬ್ಬಾಳ್ಕರ್ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು, ಕತ್ತಿಯವ್ರ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು, ಜೊಲ್ಲೆಯವ್ರ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು. ಒಂದೇ ಪಕ್ಷದಲ್ಲಿಲ್ಲ, ಎಲ್ಲ ಪಕ್ಷದವ್ರದ್ದು ಶುಗರ್ ಫ್ಯಾಕ್ಟ್ರಿಗಳಿದೆ.
ಹಾಂ ಹಾಂ
ಈ ರಾಜಕಾರಣಿಗಳಿಗೆ ನಿಜವಾಗ್ಲೂ ರೈತರ ಹಿತ ಕಾಯೋದಾಗಿದ್ದರೆ ಅವ್ರು ರೈತರನ್ನ ರೈತರು ಬೀದಿಗಿಳಿದು ಸ್ಟ್ರೈಕ್ ಮಾಡೋ ಅವಶ್ಯಕತೆಯೇ ಇರಲಿಲ್ಲ. ಇವಾಗ ಮೊನ್ನೆ ಆಯಿತು, ಏನು ನಮ್ಮ ಬೆಳಗಾವಿ ಜಿಲ್ಲೆ ಗುರ್ಲಾಪುರ ಕ್ರಾಸ್, ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ ಬಳಿ ಎಷ್ಟೊಂದು ಸಾಕಷ್ಟು ಜನ, ಲಕ್ಷಾಂತರ ರೈತರು ಬೀದಿಗಿಳಿದು ಒಂದು ವಾರ ಹದ ಒಂದು ಒಂದೊಂದು ವಾರ ಎಂಟು ಹತ್ತು ದಿನಗಳವರೆಗೂ ಬೀದಿಗಿಳಿದು ಮನೆ ಮಠ ಬಿಟ್ಟು ಸ್ಟ್ರೈಕ್ ಮಾಡಿದ್ರು.
ಹಾಂ ಹಾಂ
ಏನು ರೈತರಿಗೆ ಇವಾಗ ನಿಜವಾಗ್ಲೂ ಬೆಂಬಲ ಬೆಲೆ ಸಿಕ್ಕರೆ ರೈತರು ಯಾಕೆ ಸ್ಟ್ರೈಕ್ ಮಾಡ್ತಾರೆ, ಯಾಕೆ ರಸ್ತೆಗಿಳಿತಾರೆ? ಯಾಕೆ ಅವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ವಾ? ಅದು ಕಬ್ಬು ಕಟಾವು ಮಾಡುವಂಥ ಟೈಮಲ್ಲಿ, ಕಬ್ಬು ಕಟಾವು ಮಾಡಿ ಫ್ಯಾಕ್ಟ್ರಿಗೆ ಕಳಿಸೋವಂಥ ಟೈಮಲ್ಲಿ ಬೀದಿಗೆ ಇಳಿದು ಸ್ಟ್ರೈಕ್ ಮಾಡಿದ್ರೆ ಅವ್ರಿಗೆ ಒಂದು ವಾರ ಲಾಸ್ ಅವ್ರಿಗೆ ಅಲ್ವಾ?
ಎಸ್ ಹೌದು ಸರ್.
ಆದರೆ ಈ ರಾಜಕಾರಣಿಗಳು ಅದನ್ನು ಅರ್ಥನೇ ಮಾಡ್ಕೊಳ್ಳಲ್ಲ. ಯಾಕಂದರೆ ಅವ್ರಿಗೆ ಅವರ ಸ್ವಂತ ಸ್ವಂತ ಆಸ್ತಿಗಳು ಬೆಳಿಬೇಕಷ್ಟೇ.
ಎಸ್.
ಹಾಂ, ಅವ್ರಿಗೆ ನಿಜವಾಗ್ಲೂ ರೈತರ ಬಗ್ಗೆ ಕಾಳಜಿನೇ ಇದ್ದಿದ್ದರೆ ಅಲೌನ್ಸ್ ಮಾಡಿರೋರು, ಆಯ್ತಪ್ಪ ಎಷ್ಟಪ್ಪ ನಿಮ್ಮದು ಇವಾಗ ಮೂರು ಸಾವಿರ ಕೊಡ್ತಾಯಿದ್ದೀವ, ಏನೆಷ್ಟು ಇನ್ನು ನೀವು ಮೂರುವರೆ ಸಾವಿರ ಕೇಳ್ತಾಯಿದ್ರೆ ಅಷ್ಟಾಗಲ್ಲಪ್ಪ, ಇನ್ನೊಂದು ಇನ್ನೂರು ಮುನ್ನೂರು ಕೊಡ್ತೀವಿ, ಮೂರು ಸಾವಿರದ ಮುನ್ನೂರು ಮೂ ಈಗ ಆಲ್ರೆಡಿ ಮೊನ್ನೆ ಸ್ಟ್ರೈಕ್ ಮಾಡಿದಾಗ ಆಗಿದ್ದು ಅದೇ ಅಲ್ವಾ, ಎಷ್ಟು ಮೂರು ಸಾವಿರದ ಮುನ್ನೂರು ರೂಪಾಯಿ. ಆದರೆ ಮೊದಲನೇ ಕಂತಾಗಿ ಮೂರು ಸಾವಿರದ ಏಳ್ನೂರು ಕೊಡ್ತೀವಿ, ಆ ತದನಂತರದಲ್ಲಿ ಐವತ್ತು ರೂಪಾಯಿ ಸರ್ಕಾರ ಕೊಡುತ್ತೆ, ಐವತ್ತು ರೂಪಾಯಿ ಫ್ಯಾಕ್ಟ್ರಿಯವ್ರು ಕೊಡ್ತಾರೆ, ಇದೆಲ್ಲ ಆಯಿತು. ಬಟ್ ಈ ಈ ಒಂದು ಸಿಚುವೇಶನ್ ಹೆಂಗಾಗೋಗ್ಬಿಟ್ಟಿದೆ ಅಂದರೆ, ರೈತರ ಜೀವನ ಹೆಂಗಾಗ್ಬಿಟ್ಟಿದೆ ಅಂದರೆ, ಎಸ್ಪೆಷಲಿ ಉತ್ತರ ಕರ್ನಾಟಕದ ರೈತರ ಜೀವನ ಹೆಂಗಾಗಿದೆ ಅಂದರೆ, ಇವಾಗ ಬೆಳಗಾವಿಯಲ್ಲಿ ಮುಖ್ಯವಾಗಿ ಎರಡು ಮೂರು ನದಿಗಳು ಹರಿಯುತ್ತೆ, ಮಲಪ್ರಭಾ, ಘಟಪ್ರಭಾ, ಇನ್ನೊಂದು ಯಾವುದೋ, ಹಾಂ, ಇಷ್ಟು ನದಿಗಳು ಹರಿಯುತ್ತೆ.
ಕೃಷ್ಣ.
ಇಷ್ಟು ನದಿಗಳು ಹರಿಯೋದ್ರಿಂದಲೇ ಕಬ್ಬು ಹೇರಳವಾಗಿ ಬೆಳೆಯುತ್ತೆ.
ಎಸ್.
ಕಬ್ಬು ಮುಖ್ಯ ಬೆಳೆ ಆಗ್ಬಿಟ್ಟಿದೆ ಇವಾಗ ಬೆಳಗಾವಿ ಜಿಲ್ಲೆಯಲ್ಲಿ ಕಬ್ಬೇ ಒಂದು ಮುಖ್ಯ ಬೆಳೆ ಆಗಿದೆ.
ಹಾಂ
ಹೀಗಿರುವಾಗ ಇಲ್ಲಿ ಸಾಕಷ್ಟು ಸಕ್ಕರೆ ಕಾರ್ಖಾನೆಗಳಿವೆ. ರೈತರ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದರೆ, ಕಬ್ಬು ಹಚ್ಚಬೇಕಂದ್ರೂ ಏನೋ ಒಂದು ಬೀಜ ತರಬೇಕು, ಗೊಬ್ಬರ ತರಬೇಕು, ಆವಾಗಲೂ ಕಷ್ಟ ಬೀಳಬೇಕು. ತದನಂತರದಲ್ಲಿ ಕಬ್ಬನ್ನು ಕಟ್ ಮಾಡಿ ಫ್ಯಾಕ್ಟ್ರಿಗೆ ಸಾಗಿಸುವಾಗ್ಲೂ ಫ್ಯಾಕ್ಟ್ರಿಯವರು ಆ ಶುಗರ್ ಕೇನರ್ ಆಫೀಸರ್ಗಳ ಜೊತೆ ಒಂಥರ ಜಟಾಪಟಿ, ಸರ್ ನಮ್ದು ಕಡೀರಿ, ಸರ್ ನಮ್ದು ಕಡೀರಿ, ಆವಾಗಲೂ ಕಷ್ಟಪಡಬೇಕು. ತಾ ಕಬ್ಬು ಇನ್ನೇನು ಫ್ಯಾಕ್ಟ್ರಿಗೆ ಹೋಯ್ತು, ತೂಕನೂ ಆಯಿತು, ಒಳಗಡೆ ಕಬ್ಬು ಕ್ರಷಿಂಗು ಆಯಿತು, ಬಿಲ್ ತೊಗೊಳ್ಳೋಕ್ಕೂ ಕಷ್ಟ ಬೀಳಬೇಕು.
ಒಬ್ಬ ರೈತ ಬೆಳೆ ಬೆಳೆದು ಅದನ್ನು ಕಳಿಸಿ ಅದು ಲಾಭ ಆದಾಯ ತಗೊಳ್ಳೋವರೆಗೂ ಇಷ್ಟೆಲ್ಲ ಕಷ್ಟ ಬೀಳುವಂಥ ಪರಿಸ್ಥಿತಿ ಬಂದರೆ ನಮ್ಮ ರಾಜಕಾರಣಿಗಳು ಏನು ಮಾಡ್ತಾ ಇದ್ದಾರೆ? ಎಸ್ಪೆಷಲಿ ಈ ಚಳಿಗಾಲದ ಅಧಿವೇಶನದಲ್ಲಿ ಇಂಥ ಸಮಸ್ಯೆಗಳನ್ನೇ ಚರ್ಚೆ ಆಗಬೇಕು. ಬೇರೆ ನಾನು ಕೇಳ್ತಾ ಇರೋದು ಮುಖ್ಯಮಂತ್ರಿ, ವಿರೋಧ ಪಕ್ಷ ನಾಯಕರು ಇವ್ರು ಬಿಡ್ರಿ, ಈಗ ಉತ್ತರ ಕರ್ನಾಟಕದಲ್ಲಿರುವಂಥ ಜನಪ್ರತಿನಿಧಿಗಳೇ, ನಮ್ಮ ಶಾಸಕರುಗಳೇ, ನಮ್ಮ ಶಾಸಕರು, ನಮ್ಮ ಸಚಿವರುಗಳೇ, ಏನು ನಮ್ಮ ಜಿಲ್ಲೆಯಿಂದ ಇಬ್ಬರು ಸಚಿವರಿದ್ದಾರೆ, ಹದಿನೆಂಟು ಜನ ಶಾಸಕರಿದ್ದಾರೆ, ಎಲ್ಲ ಪಕ್ಷದವರು ಇದ್ದಾರೆ. ಇವ್ರಿಗೆ ಯಾಕೆ ಇವೆಲ್ಲ ಅರ್ಥ ಆಗಲ್ಲ? ಕೆ ಯಾರೋ ಒಬ್ರನ್ನ ಹೋದರೆ ಇವು ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತಾಡೋದು ನಾನು ಕೇಳಿದೆ, ನಾನು ರೈತನ ಮಗಳಿದ್ದೀನಿ, ನಾವು ಎಲ್ಲ ಹಾಲು ಹಿಂಡಿದ್ದೀವಿ, ಕಬ್ಬು ಹಚ್ಚಿದ್ದೀವಿ ಎಲ್ಲ ಹೇಳ್ತಾರೆ. ಹಂಗಂದ್ರೆ ಅವ್ರಿಗೆ ಆ ರೈತರ ಕಷ್ಟ ನಿಜವಾಗ್ಲೂ ಅರ್ಥ ಆಗಿದ್ರೆ ಅದನ್ನು ಸದನದಲ್ಲಿ ಮಾತಾಡೋಕ್ಕೆ ಏನು ಇವ್ರಿಗೆ?
ಎಸ್ ಸರ್, ಮಾತಾಡ್ಬೋದು.
ಸದನದಲ್ಲಿ ಮಾತಾಡ್ಬೋದಲ್ಲ, ಈ ಥರ ನಮ್ಮ ರೈತರು ಕಷ್ಟಪಡ್ತಾ ಇದ್ದಾರೆ, ಕೊಡಿರಿ.
ಹೌದು,
ಅಲ್ರಿ ಕೊಡ್ತಾ ಇಲ್ವ ಗ್ಯಾರಂಟಿ ಯೋಜನೆಗೆ ಲಕ್ಷ ಕೋಟಿಗಟ್ಟಲೆ ಖರ್ಚು ಮಾಡ್ತಾಯಿದ್ದಾರೆ, ರೈತರಿಗೆ ಕೊಡಿರಿ. ರೈತರು ಕೊಟ್ಟರೆ ರೈತರು ಕೇಳೋದೇನು? ಒಂದು ಸೂಕ್ತವಾದ ಬೆಂಬಲ ಬೆಲೆ ಬಿಟ್ಟರೆ ಸಮರ್ಪಕವಾಗಿ ನೀರು, ಕರೆಂಟಿನ ವ್ಯವಸ್ಥೆ, ಇದನ್ನು ಬಿಟ್ಟರೆ ಇನ್ನೇನ್ರಿ ಕೇಳ್ತಾರೆ? ಇದನ್ನು ಸದನದಲ್ಲಿ ಮಾತಾಡಲ್ಲ.
ಸದನದಲ್ಲಿ ಇದನ್ನೆಲ್ಲ ಬಿಡ್ತಾರೆ ಸರ್. ಕೇವಲ ಏನಂತಂದರೆ ಒಂದು ಹತ್ತು ದಿನಗಳ ಈ ಅಧಿವೇಶನ ನಡೀತಾ ಇರುತ್ತೆ. ಆ ಕಡೆಯಿಂದ ನಮ್ಮ ಬೆಂಗಳೂರು ಸೈಡ್ದಿಂದ ಬರ್ತಾರೆ, ಸಚಿವರುಗಳು ಬರ್ತಾರೆ, ಶಾಸಕರುಗಳು ಬರ್ತಾರೆ. ಏನಂತಂದರೆ ನಮ್ಮ ಒಂದು ಬೆಳಗಾವಿ ಜಿಲ್ಲೆಗೆ ಪಕ್ಕದ ರಾಜ್ಯದಲ್ಲಿರುವಂಥ ಪಕ್ಕದ ರಾಜ್ಯವಾಗಿರುವ ಗೋವಾ, ಆ ಥರ ಏನಾಗಿದೆ ಅಂತಂದರೆ ಬೆಳಗಾವಿಗೆ ಬರುವುದು, ಹತ್ತು ದಿನಗಳ ಕಾಲ ಇರುವುದು, ಇದು ಬಿಟ್ಟು ಏನಂತಂದರೆ ಒಂದು ಮಜಾ ಟೈಪ್ ಆಗಿ ಹೋಗ್ಬಿಟ್ಟಿದೆ ಸರ್.
ಬಾರ್ಡ್ರ್ ನಿಯರ್.
ಅಧಿವೇಶನ ಅಂತಂದರೆ ನಮ್ಮ ಸಮಸ್ಯೆಗಳು, ನಮ್ಮ ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನು ಪರಿಹಾರ ಮಾಡಲಿ ಅಂತ ಈ ಅಧಿವೇಶನ ಇರುವುದು. ಆದರೆ ಇಲ್ಲಿ ಏನಾಗ್ತಾ ಇದೆ, ಕೇವಲ ಇದೊಂದು ಮನರಂಜನೆ ಆಗಿ ಈ ಅಧಿವೇಶನ ಮುಗಿತಾ ಇದೆ. ಈಗ ಸರ್ ಇನ್ನೊಂದು ಸಮಸ್ಯೆ ನಮ್ಮನ್ನು ಕಾಡ್ತಾ ಇರೋದು ಏನಪ್ಪ ಅಂತಂದರೆ ರೈತರಿಗೆ ಮೆಕ್ಕೆಜೋಳ ಖರೀದಿ ಕೇಂದ್ರ ಬೇಕಾಗಿದೆ ಸರ್. ಯಾಕಂತಂದರೆ ನಮ್ಮ ಈ ಭಾಗದಲ್ಲಿ ಅಂತಂದರೆ ಧಾರವಾಡ ಆಗಿರಬಹುದು, ಬೆಳಗಾವಿ, ಗದಗ, ಹಾಗೆಯೇ ಧಾರವಾಡ, ಈ ಮೂರೂ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ನಾವೇನಂತಂದರೆ ಮೆಕ್ಕೆಜೋಳವನ್ನು ಬೆಳಿತೀವಿ. ಅದಕ್ಕೂ ಕೂಡ ನಮಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಸರ್.
ಹೌದು,
ಈ ಬೆಂಬಲ ಬೆಲೆಯ ಬಗ್ಗೆನೂ ಕೂಡ ಇವತ್ತು ರಾಜ್ಯದ ಸದನದಲ್ಲಿ ಮಾತನಾಡಿದರೆ ರೈತರಿಗೆ ಏನಂತಂದರೆ ರೈತರೇ ಬರುವುದು. ಈಗ ಸದನದಲ್ಲಿ ಏನಂತಂದರೆ ಪ್ರತಿಭಟನೆಗೆ ನಿಲ್ಲೋದೇ ನಮ್ಮ ಮುಖ್ಯವಾಗಿ ನಮ್ಮ ರೈತರು. ಅಲ್ಲಿ ಏನಪ್ಪ ಅಂತಂದರೆ ನಾವು ಅವಾಗಲಿಂದ ಚರ್ಚೆ ಮಾಡ್ತಾ ಇರುವಂತಹ ಮಹದಾಯಿ ಯೋಜನೆ ಆಗಿರ್ಬೋದು, ಕಬ್ಬು ಬೆಳೆಗಾರರಿಗೆ ಬೆಂಬಲ ಬೆಲೆ ಆಗಿರಬಹುದು, ಈಗ ಮೆಕ್ಕೆಜೋಳ, ಈ ಒಂದು ಏನಂತಂದರೆ ಬೇಕಾಗಿರುವಂತಹ ಸೌಕರ್ಯಗಳನ್ನು ಕಲ್ಪಿಸ್ಕೊಡ್ರಿ ಅಂತಲೇ ಕೇಳ್ತಾ ಇರೋದು ನಮ್ಮ ರೈತರು.
ಇವಾಗ ಮೆಕ್ಕೆಜೋಳ ಜಾಸ್ತಿ ಬೆಳೆಯೋದನ್ನೇ ಎಲ್ಲಿ ಅಂದರೆ ನಮ್ಮ ಬ ಗದಗ ಜಿಲ್ಲೆ ಹಾಗೂ ನಮ್ಮ ಬೆಳಗಾವಿ ಜಿಲ್ಲೆಯ ಬಾರ್ಡ್ರ್ಗಳಲ್ಲಿ ಮೆಕ್ಕೆಜೋಳ ಜಾಸ್ತಿ.
ಹಾಂ ಸರ್,
ಯಾಕಂದರೆ ಇದು ಮೂರು ತಿಂಗಳಿಗೆ ಮೂರು ತಿಂಗಳಿಗೆ ಬರುವಂಥ ಕ್ರಾಫ್ಟು.
ಎಸ್ ಸರ್.
ಏನಾಗ್ಬಿಟ್ಟಿದೆ, ಸಾಕಷ್ಟು ಮೆಕ್ಕೆಜೋಳ ಇವಾಗ ಹೇರಳವಾಗಿ ಈ ಮೂರು ತಿಂಗಳಲ್ಲಿ ಬಂದ ತಕ್ಷಣವೇ ಇದು ಮೊದಲೆಲ್ಲ ಏನಾಗ್ಬಿಡ್ತಿತ್ತು, ಮಹಾರಾಷ್ಟ್ರಕ್ಕೆ ಎಕ್ಸ್ಪೋರ್ಟ್ ಆಗ್ತಿತ್ತು ಜಾಸ್ತಿ.
ಹ್ಞೂ ಹಾಂ ಹಾಂ ಸರ್.
ನಮ್ಮ ಭಾಗದ ಗೋ ಮೆಕ್ಕೆಜೋಳ ಮಹಾರಾಷ್ಟ್ರಕ್ಕೆ ಎಕ್ಸ್ಪೋರ್ಟ್ ಆಗ್ತಿತ್ತು. ಇವಾಗ ಅದು ಸೆಸ್ಸು ಅದು ಇದು ಹೆಚ್ಚಿಗೆಯಾಗಿ ಅಲ್ಲಿ ಎಕ್ಸ್ಪೋರ್ಟ್ ಆಗೋದು ಕಡಿಮೆ ಆಗಿದೆ.
ಹಾಂ
ಹಾಂ, ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಇಲ್ಲಿ ರೈತರು ಬೆಳೀತಾರೆ, ಬೆಳೆದ ತಕ್ಷಣ ಏನಾಗ ಎಲ್ಲರೂ ಒಟ್ಟು ಒಂದೇ ಸತಿ ಬಂದುಬಿಡ್ತದೆ ಕ್ರಾಫ್ಟ್.
ಹಾಂ
ಗದಗ ಜಿಲ್ಲೆಯಲ್ಲಿ ಸಾಕಷ್ಟು ಗ ಈಗ ಮೊನ್ನೆ ಮೊನ್ನೆ ಗದಗಲ್ಲಿ ಗದಗ ಜಿಲ್ಲೆ ಮುಂಡ್ರಿಗಿ, ಲಕ್ಷ್ಮೇಶ್ವರ, ಶಿರಹಟ್ಟಿನಲ್ಲಿ ಸಾಕಷ್ಟು ಪ್ರತಿಭಟನೆ ಮಾಡಿದ್ರು ರೈತರು. ಈ ಒಂದು ಬೆಂಬಲ ಬೆಂಬಲ ಬೆಲೆ ಘೋಷಿಸೋದಾಗಲಿ, ಖರೀದಿ ಕೇಂದ್ರಗಳನ್ನ ಸ್ಥಾಪಿಸುವಂಥದ್ದಾಗಲಿ, ಈ ಇದ್ರ ಇದ್ರ ವಿರುದ್ಧ ಸಾಕಷ್ಟು ಪ್ರತಿಭಟನೆ ಹೇಳಿದ್ರು, ಎಲ್ಲ ಆಯಿತು.
ಹೌದು.
ಇದರಿಂದ ಈ ಸದನ ಏನು ನಡೀತಾ ಇದೆಯಲ್ಲ, ಈ ಒಂದು ವಿಷಯನ ಗಂಭೀರವಾಗಿ ತೊಗೋಬೇಕು. ಈ ಖರೀದಿ ಕೇಂದ್ರ ವಿಚಾರದಲ್ಲಿ ಗಂಭೀರವಾಗಿ ತೊಗೋಬೇಕು. ಇದನ್ನು ಕೇಳಿದ ಮೇಲೇ ಕೊಡೋದಲ್ಲ, ಮುಂಚಿತವಾಗಿಯೇ ಅದನ್ನು ಖರೀದಿ ಕೇಂದ್ರಗಳನ್ನ ಸರ್ಕಾರನೇ ಖರೀದಿ ಮಾಡಿಬಿಡ್ಬೇಕು.
ಹಾಂ
ಯಾಕಂದ್ರೆ ಅದು ಏನು ಕೆಡೋ ವಸ್ತು ಅಲ್ಲ.
ಹಾಂ
ಒಂದು ಸತಿ ಮೆಕ್ಕೆಜೋಳ ಖರೀದಿ ಮಾಡಿ ಸರ್ಕಾರ ತನ್ನ ಅಧೀನದಲ್ಲಿ ಇಟ್ಕೊಂಬಿಟ್ರೆ ಅದೇನು ಕೆಡೋ ವಸ್ತು ಅಲ್ಲ. ಅದರಿಂದ ಸಾಕಷ್ಟು ಪ್ರಾಡಕ್ಟ್ಗಳು ಬರುತ್ತೆ, ಬೈ ಪ್ರಾಡಕ್ಟ್ಗಳು ಬರುತ್ತೆ. ಅದನ್ನು ಗೌರ್ಮೆಂಟೇ ಏನು ಸ್ಕೀಮ್ಗಳಿದೆಯಲ್ಲ, ಈ ಅಂಗನವಾಡಿ ಅಂಗನವಾಡಿಗೆ ಒಂದು ಪೋಷಕ ಅದಕ್ಕೆಲ್ಲ ಬಿಸಿ ಊಟಕ್ಕೆ ಗೋವಿನ ಜೋಳ ಬರೋಲ್ಲ.
ಅಂಗನವಾಡಿಗಳಿಗೆ ಆಗಿರ್ಬೋದು, ಬಿಸಿ ಊಟದ ಯೋಜನೆಗಳಿಗೆ ಆಗಿರ್ಬೋದು.
ಯಾಕಂದರೆ ಬಿಸಿ ಊಟಕ್ಕೆ ಬರೋದೇ ಅಕ್ಕಿ, ಗೋಧಿ ಇದು ಬರುತ್ತೆ.
ಹ್ಞೂ
ಬಟ್ ಈ ಕೆಲವೊಂದು ಏನಪ್ಪ ಪೋಷಕ ಪೋಷಕಾಂಶ ಅಂತೇಳಿ ಒಂದು ಅಂಗನವಾಡೀಲಿ ಕೊಡ್ತಾರೆ, ಪೌಷ್ಟಿಕ ಆಹಾರ ಅಂತೇಳಿ, ಅದರಲ್ಲಿ ಯೂಸ್ ಮಾಡ್ಕೋತಾರೆ, ಅದಕ್ಕೆ ಯೂಸ್ ಮಾಡ್ಕೋಬೋದು.
ಹಾಂ ಸರ್. ಹಾಂ
ಆಮೇಲೆ ಬಿಟ್ಟರೆ ಸಾಕಷ್ಟು ಅದರಿಂದ ಯೂಸ್ ಆಗುತ್ತೆ.
ಹಾಂ
ಅದನ್ನು ಸರ್ಕಾರ ಖರೀದಿ ಮಾಡಿ ತಗೊಂಡಲ್ಲಿ ರೈತ್ರಿಗೆ ಅನುಕೂಲ ಆಗುತ್ತೆ. ರೈತರಿಗೆ ಅನುಕೂಲ ಆದರೆ ನೆಕ್ಸ್ಟು ರೈತರು ಏನು ಮಾಡ್ತಾರೆ, ಈ ವರ್ಷ ನಾವು ಹೌದಪ್ಪ ಗೋವಿನ ಜೋಳ ಬೆಳೆದೆ, ನನಗೆ ಒಂದು ಒಂದು ಕ್ವಿಂಟಲಿಂದ ಎಲ್ಲ ಖರ್ಚು ತೆಗೆದು ಒಂದು ಸಾವಿರ ಎರಡು ಸಾವಿರ ಉಳಿಯುತ್ತೆ ಅಂತಂದರೆ ನೆಕ್ಸ್ಟು ಮತ್ತೆ ರೈತರು ಆ ಗೋವಿನ ಜೋಳನ ಬೆಳೆ ಬೆಳೆಯೋಕೆ ಇಷ್ಟಪಡ್ತಾರೆ, ಇದು ಮಾಡ್ತಾರೆ. ಹೆಂಗಾಗ್ಬಿಟ್ಟೈತೆ ಅಂದ್ರೆ ರೈತ್ರ ಪರಿಸ್ಥಿತಿ ಬೆಳಿಬೇಕು ಮೊದಲು ಮೊದಲು ಬೆಳ್ಯಾಕೆ ಹೋಗಿ ಬೀಜ ಬೀಜ ಗೊಬ್ಬರ ತರಕ್ಕೂ ಸಾಲ ಮಾಡಿ ತರಬೇಕು. ಒಳ್ಳೆ ರಾಶಿ ಮಾಡಿದ ಮ್ಯಾಲೆ ಅದನ್ನು ಬೆಲೆ ಸಿಗೋಂಗಿಲ್ಲ. ಒಂದು ಮೂರು ತಿಂಗ್ಳುಗಟ್ಟಲೆ ಮನ್ಯಾನವರು ಎಲ್ಲರೂ ಮತ್ತೆ ಹೊಳ್ಳಿ ಆಳು ಹಚ್ಚಿ ದುಡಿಸ್ಬೇಕು, ರಾಶಿ ಮಾಡಬೇಕು, ಎಲ್ಲ ಲೆಕ್ಕ ಹಾಕಿ ಟೋಟಲ್ ಈಗ ಒಂದು ಒಂದು ಎರಡು ಎಕರೆ ಒಳಗೆ ಒಂದು ಮೂವತ್ತು ಕ್ವಿಂಟಲ್ ನಲ್ವತ್ತು ಕ್ವಿಂಟಲ್ ಬೆಳೆದಿದ್ದ ಅಂದ್ರೆ ಈಗ ಎಷ್ಟು ಒಂದು ಕ್ವಿಂಟಲ್ಗೆ ರೇಟು ಭಾಳ ಕಡಿಮೆ ಆಗ್ಬಿಟ್ಟದೆ. ಹದಿನಾಲ್ಕು ನೂರು ಹದಿನೈದು ನೂರು ಕೇಳ್ತಾರೆ ಹೊರಗಿನ ದಲ್ಲಾಳಿಗಳು.
ಹೌದು ಸರ್.
ಅದನ್ನೇ ಒಂದು ಬೆಂಬಲ ಬೆಲೆ ಅಂತ ಕೊಟ್ಟರೆ ಅವ್ರು ಟೋಟಲಾಗಿ ಆ ಒಂದು ಮೂರು ತಿಂಗಳಿಗೆ ಅವ್ರು ಖರ್ಚು ಮಾಡಿರೋದೆಲ್ಲ ತೆಗೆದ್ರೆ ಒಂದು ಐದು ಸಾವಿರನೋ ಹತ್ತು ಸಾವಿರನೋ ಉಳಿಯುತ್ತೆ. ಐದು ಸಾವಿರ ಹತ್ತು ಸಾವಿರ ಉಳ್ಸೋಕ್ಕೆ ನಾಲ್ಕು ನಾಲ್ಕು ತಿಂಗಳು ಇಡೀ ಕುಟುಂಬ, ರೈತ ಕುಟುಂಬನೇ ಕಷ್ಟ ಬೀಳಬೇಕು. ಅದಕ್ಕೆ ಈ ಚಳಿಗಾಲದ ಅಧಿವೇಶನ ಅಂತ ಏನು ಮಾಡ್ತಿರಲ್ಲ, ಪರ್ಟಿಕ್ಯುಲರಾಗಿ ಉತ್ತರ ಕರ್ನಾಟಕದ ಶಾಸಕರು, ಸಚಿವರು ಈ ಒಂದು ಜ್ವಲಂತ ಸಮಸ್ಯೆಗಳನ್ನ ಸದನದಲ್ಲಿಟ್ಟು ಚರ್ಚೆ ಮಾಡಿ. ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳ ಗಮನ ಸೆಳೀರಿ, ವಿರೋಧ ಪಕ್ಷದ ನಾಯಕರ ಗಮನ ಸೆಳೀರಿ. ಸೆಳೆದು ಈ ಒಂದು ರೈತರಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರಗಳ ಒಂದು ಶಾಶ್ವತ ಪರಿಹಾರವನ್ನು ಕಲ್ಪಿಸಿಕೊಡ್ರಿ.
ಇದಾದ ಬಳಿಕ ಸರ್, ಇನ್ನೊಂದು ಬಹಳಷ್ಟು ಮುಖ್ಯವಾಗಿ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಯುವಕರಿಗೆ ಕೆಲಸದ ಸಮಸ್ಯೆ ಇದೆ ಅಂತ ನಾವು ಹೇಳ್ತೇವೆ. ಒಂದಷ್ಟು ಕಡೆ ನಾವು ನಾಣ್ಣುಡಿಗಳನ್ನು ಕೇಳ್ತೇವೆ, ಕೆಲಸ ಮಾಡೋನ್ಗೆ ಎಲ್ಲಿದ್ರೂ ಕೆಲಸ ಮಾಡ್ತಾನೆ ಅಂತ. ಆದರೆ ಏನಪ್ಪ ಅಂತಂದ್ರೆ ಎಷ್ಟೋ ಜನರಿಗೆ ಕುಟುಂಬಗಳನ್ನು ಬಿಟ್ಟು ಹೋಗ್ಲಿಕ್ಕೆ ಆಗ್ತಿರಂಗಿಲ್ಲ ಸರ್. ಏನಂತಂದರೆ ತಂದೆ ತಾಯಿಗೆ ಒಬ್ಬನೇ ಮಗ ಆಗಿರಬಹುದು ಅಥವಾ ಸಿಂಗಲ್ ಪೇರೆಂಟ್ ಮಕ್ಕಳಿರಬಹುದು.
ಹೌದು.
ಆ ಮಕ್ಕಳಿಗೆ ಏನಂತಂದರೆ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ಕೆಲಸ ಮಾಡಲಿಕ್ಕೆ ಆಗ್ತಿರುವುದಿಲ್ಲ. ಈಗ ಕೈಗಾರಿಕೆಗಳು ಅನ್ನುವಂಥದ್ದು, ಈ ಇಂಡಸ್ಟ್ರೀಸ್ ಎಲ್ಲ ಬರ್ತಾವಲ್ಲ ಸರ್, ಅವುಗಳು ಏನಾಗಿದೆ ಅಂತಂದರೆ ಕೇವಲ ಮೈಸೂರು, ತುಮಕೂರು ಹಾಗೆಯೇ ಬೆಂಗಳೂರಿಗೆ ಮಾತ್ರ ಸೀಮಿತವಾಗಿವೆ. ಇವುಗಳನ್ನು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಹಲವಾರು ಜಿಲ್ಲೆಗಳ ದೊಡ್ಡ ದೊಡ್ಡ ಜಿಲ್ಲೆಗಳಿದ್ದಾವೆ. ಅಂದರೆ ಬಹಳಷ್ಟು ಸ್ಥಳವನ್ನು ಹೊಂದಿದಂತಹ ಜಿಲ್ಲೆಗಳಿದ್ದಾವೆ. ಅದರಲ್ಲಿ ನಮ್ಮ ಬಾಗಲಕೋಟೆ ಆಗಿರಬಹುದು, ಧಾರವಾಡ ಆಗಿರಬಹುದು, ಹಾಗೆಯೇ ಬೆಳಗಾವಿ ಕೂಡ ಆಗಿರಬಹುದು. ಇಲ್ಲಿ ಏನಪ್ಪ ಅಂತಂದರೆ ಈ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡೋದ್ರಿಂದ ಬಡ ಮಕ್ಕಳಿಗೂ ಆಗಿರ್ಬೋದು, ಹಾಗೆಯೇ ಕೆಲಸ ಇಲ್ಲದೇ ಇರುವಂತಹ ಎಷ್ಟೊಂದು ಯುವಕರಿಗೆ ಇದರಿಂದ ಹೆಲ್ಪ್ ಆಗತ್ತೆ. ಇವನ್ ಇವನ್ ಏನಂತಂದರೆ ಫ್ಯಾಮ್ಲಿ ಕೂಡ ಹೋಗಿ ಇಲ್ಲಿ ಕೆಲಸಗಳನ್ನು ಮಾಡ್ತಾ ತಮ್ಮ ಜೀವನ ನಿರ್ವಹಣೆಯನ್ನು ಕೂಡ ಮಾಡ್ಬೋದು. ಸದನದಲ್ಲಿ ಬಹಳಷ್ಟು ವಿಷಯಗಳನ್ನು ಚರ್ಚೆಗಿದ್ದಾವೆ. ನಾವು ಬಿಡ್ತೀವಿ, ಕೇವಲ ಏನಂತಂದರೆ ನಮ್ಮ ಅವಾಗಲೇ ಹೇಳಿದ ಹಾಗೆ ಕೇವಲ ಇದು ಏನಾಗಿದೆ ತಮಾಷೆ ಹಾಗೆಯೇ ಮನರಂಜನೆ ಆಗಿಬಿಟ್ಟಿದೆ. ಯುವಕರಿಗೆ ಕೆಲಸ ಸಿಗಬೇಕು. ನಮ್ಮಂತೆಯೇ ನಮ್ಮ ನಾವೇನು ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಲ್ವ, ಆ ಕಷ್ಟಗಳನ್ನು ನಮ್ಮ ಮುಂದಿನ ಪೀಳಿಗೆ ಅನುಭವಿಸ್ಬಾರ್ದು. ಎಲ್ಲರೂ ಹೋಗಿ ನಾವು ಬೆಂಗಳೂರಲ್ಲೇ ಕೆಲಸ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಒಂದಿಷ್ಟು ಕೈಗಾರಿಕೆಗಳನ್ನು ನಮ್ಮ ಈ ಭಾಗಕ್ಕೆ ತರುವಂತಹ ಕೆಲಸವನ್ನು ಶಾಸಕರಾದಂತಹವರು, ಸಚಿವರಾದಂಥವರು ಮಾಡಿದರೆ, ಈ ಬಗ್ಗೆ ಸದನದಲ್ಲಿ ಅವರು ಧ್ವನಿ ಎತ್ತಿದ್ದೇ ಆದರೆ ನಮ್ಮ ಭಾಗಕ್ಕೂ ಈ ಕೈಗಾರಿಕೆಗಳು ಬರ್ತವೆ ಅನ್ನುವಂಥ ಮಾತನ್ನು ಇಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಮೊದಲು ನಾನು ಹೇಳ್ತೀನಿ ನಿಮಗೆ, ಫಸ್ಟು ಈ ಏನಿದೆಯಲ್ಲ ಇಂಡಸ್ಟ್ರೀಸು ಉತ್ತರ ಕರ್ನಾಟಕಕ್ಕೆ ಬರಬೇಕಂತೆ ಇನ್ಫ್ರಾಸ್ಟ್ರಕ್ಚರ್ ಏನು ಮೂಲಭೂತ ಸೌಕರ್ಯಗಳು ಆ ಒಂದು ಇದಕ್ಕೆ ಅದು ಮೊದಲು ಡೆವಲಪ್ ಆಗಬೇಕು, ಅದು ಅಭಿವೃದ್ಧಿ ಆಗಬೇಕು. ಇವಾಗ ಹುಬ್ಬಳ್ಳಿ, ಧಾರವಾಡ ಮಹಾನಗರ, ಬೆಳಗಾವಿ, ವಿಜಯಪುರ, ಬಾಗಲಕೋಟೆ ಇವೆಲ್ಲ ಸಾಕಷ್ಟು ದೊಡ್ಡ ದೊಡ್ಡ ನಗರಗಳು. ಇಲ್ಲಿ ಸಾಕಷ್ಟು ಜನಸಂಖ್ಯೆ ಇದೆ. ಹಾಂ, ಆಮೇಲೆ ಇಲ್ಲಿ ಇಲ್ಲಿ ಇವಾಗ ಆಲ್ಮೋಸ್ಟ್ ಟ್ಯಾಲೆಂಟೆಡ್ ಅಂದರೆ ಇಂಜಿನಿಯರ್ಸ್ ಆಗಿರ್ಬೋದು, M B B S student ಆಗಿರ್ಬೋದು, ಸಾಕಷ್ಟು ಜನ ಇಲ್ಲಿ ವರ್ಷಕ್ಕೆ ಪಾಸ್ಔಟಾಗಿ ಹೋಗ್ತಾಯಿದ್ದಾರೆ. ಅವ್ರಿಗೆಲ್ಲ ಏನಾಗ್ತಾಯಿದೆ ಅಂದರೆ ಬೆಂಗಳೂರು, ಮೈಸೂರು, ತುಮಕೂರು, ಕೋಲಾರ ಈ ನಾಲ್ಕು ಜಿಲ್ಲೆಗಳಿಗೆ ಮಾತ್ರ ಈ ಇಂಡಸ್ಟ್ರೀಸ್ ಇದೆ, ಈ ಕಡೆ ಇಲ್ಲ. ಇದು ಇವಾಗಿನ ಸಮಸ್ಯೆ ಅಲ್ಲ. ಸಾಕಷ್ಟು ನಿಮ್ಗೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಉತ್ತರ ಕರ್ನಾಟಕದವರೇ ಮುಖ್ಯಮಂತ್ರಿ ಆಗಿದ್ದಾರೆ.
ಹಾಂ
ಆ ಒಂದು ಸಮಯದಲ್ಲೂ ಸಹ ಉತ್ತರ ಕರ್ನಾಟಕ ಅಭಿವೃದ್ಧಿ ಇಲ್ಲ. ಮಾ ಉತ್ತರ ಕರ್ನಾಟಕದ ಮುಖ್ಯಮಂತ್ರಿಗಳಂದರೆ ಇವಾಗಿನ ಜಗದೀಶ್ ಶೆಟ್ಟರು, ಬೊಮ್ಮಾಯಿ ಅಲ್ಲ, ಅದಕ್ಕೂ ಹಿಂದೆಯೇ ಆಗಿದ್ದಾರೆ. ಯಾರು? ಎಸ್ ಆರ್ ಕಂಠಿ ಅಂತ ಇಲ್ಲಿ ಹುನಗುಂದ ಶಾಸಕರು, ಅವರು ಮುಖ್ಯಮಂತ್ರಿ ಆಗಿದ್ದರು. ತದನಂತರದಲ್ಲಿ ಬೊಮ್ಮಾಯಿಯವರ ತಂದೆಯವರು, ಅವರು ಬೊಮ್ಮಾಯಿ, ಅವರು ಮುಖ್ಯಮಂತ್ರಿ ಆಗಿದ್ದರು.
ಬಿ ಡಿ ಜತ್ತಿಯವರು ಅವರು ಮುಖ್ಯಮಂತ್ರಿ ಆಗಿದ್ದರು. ತದನಂತರದಲ್ಲಿ ಜಗದೀಶ್ ಶೆಟ್ಟರ್ ಆದರು. ತದನಂತರದಲ್ಲಿ ಈವಾಗ ಮೊನ್ನೆ ಮೊನ್ನೆ ಲಾಸ್ಟು ಎರಡು ಸಾವಿರ ಹದಿನೆಂಟರ ಚುನಾವಣೆಯಲ್ಲಿ, ಆಮೇಲೆ ಎರಡು ಸಾವಿರ ಹತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತರಲ್ಲಿ ಎಸ್ ಆರ್ ಬೊಮ್ಮಾಯಿಯವರು, ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದರು. ಈ ಮುಖ್ಯಮಂತ್ರಿಗಳಿಗೆ ತಾವು ಪ್ರತಿನಿಧಿಸುವಂಥ ಕ್ಷೇತ್ರನೇ ಇರುತ್ತೆ, ಅದರಲ್ಲೇ ಒಂದು ಇಂಡಸ್ಟ್ರಿ ತರಬೇಕು. ನನ್ನ ನನ್ನ ಭಾಗದ ಜನರಿಗೆ ಇವಾಗ ಶಾಸಕರನ್ನ ಸಚಿವರನ್ನ ಬಿಟ್ಟುಬಿಡ್ರಿ, ಮುಖ್ಯಮಂತ್ರಿ ಸ್ವತಃ ಮುಖ್ಯಮಂತ್ರಿಗಳೇ ಇವಾಗ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಶಿಗ್ಗಾಂವಿ ಕ್ಷೇತ್ರ, ಜಗದೀಶ್ ಶೆಟ್ಟರು ಹುಬ್ಬಳ್ಳಿ ಧಾರವಾಡ ಕ್ಷೇತ್ರ, ಇಬ್ಬರು ಮುಖ್ಯಮಂತ್ರಿ ಆದರು. ಸಾಕಷ್ಟು ಇಂಡಸ್ಟ್ರಿಗಳು ಬರ್ತಾ ಇರುತ್ತೆ. ಅಂದರೆ ಪ್ರೈವೇಟ್ ಸೆಕ್ಟರ್ ಅಂದರೆ ಖಾಸಗಿ ವ್ಯಕ್ತಿಗಳು ಸಾಕಷ್ಟು ಒಂದು ಹೂಡಿಕೆಗಳನ್ನು ಮಾಡ್ತಾಯಿದ್ದಾರೆ. ಅವರಿಗೆ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡಿ ಕೊಟ್ಟರೆ ಅವರು ಎಲ್ಲಾದರೂ ಇಂಡಸ್ಟ್ರಿಗಳು ಸ್ಟಾರ್ಟ್ ಮಾಡ್ತಾರೆ. ಇವಾಗ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗಿದ್ದಾಗಲೇ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಕೈಗಾರಿಕರನ್ನ ಅಂದರೆ ಕಾರಿಡಾರ್, ಕೈಗಾರಿಕಾ ಕಾರಿಡಾರ್ನ ಒಂದು ಸ್ಥಾಪನೆ ಮಾಡಿದರೆ ಸಾಕಷ್ಟು ಇಂಡಸ್ಟ್ರಿಗಳು ಹುಬ್ಬಳ್ಳಿ ಧಾರವಾಡಕ್ಕೆ ಬಂದಿರ್ತಿತ್ತು. ಆವಾಗ ಹುಬ್ಬಳ್ಳಿ ಧಾರವಾಡ ಅಂದರೆ ಕೇವಲ ಹುಬ್ಬಳ್ಳಿ ಧಾರವಾಡ ಅದಷ್ಟೇ, ಧಾರವಾಡ ಡಿಸ್ಟಿಕ್ ಮಾತ್ರ ಸೇರಲ್ಲ, ಅದು ಅಕ್ಕಪಕ್ಕ ಅದ್ರ ಪಕ್ಕದಲ್ಲಿರೋ ಗದಗ ಆಗಿರ್ಬೋದು, ಹಾವೇರಿ ಆಗ್ಬೋದು, ಬೆಳಗಾವಿ, ಈ ಎಲ್ಲ ಡಿಸ್ಟಿಕ್ಕಿನಲ್ಲಿ ಇರುವಂಥ ವಿದ್ಯಾರ್ಥಿಗಳು ಅಲ್ಲೇ ಒಂದು ಕೆಲಸ ಸಿಗ್ತಿತ್ತಲ್ಲ, ಯುವಕ್ರಿಗೆ ಕೆಲಸ ಸಿಗ್ತಿತ್ತು. ಏನಾಗಿದೆ ಅಂದರೆ ಉತ್ತರ ಕರ್ನಾಟಕಕ್ಕೆ ರಾಜಕಾರಣಿಗಳಿಂದ ಮಲತಾಯಿ ಧೋರಣೆ ಮೊದಲಿಂದನೂ ಆಗ್ತಾಯಿದೆ. ಇದು ದಕ್ಷಿಣ ಕರ್ನಾಟಕದವ್ರು ದಕ್ಷಿಣ ಕರ್ನಾಟಕದವ್ರು ಮಲತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ ಅಂತಲ್ಲ, ಸ್ವತಃ ಉತ್ತರ ಕರ್ನಾಟಕದ ಶಾಸಕರು, ಸಚಿವರು, ಮುಖ್ಯಮಂತ್ರಿಗಳಾದಾಗಲೇ ಅವರು ತಮ್ಮ ಸ್ವ ಸ್ವಹಿತಾಸಕ್ತಿ ನೋಡಿದರೆ ಹೊರತು ತಮ್ಮ ಕ್ಷೇತ್ರದ ಜನತೆ, ಉತ್ತರ ಕರ್ನಾಟಕದ ಜನತೆ ಬಗ್ಗೆ ಅವರಿಗೆ ಸ್ವಹಿತಾಸಕ್ತಿ ಇಲ್ಲ. ಒಂದು ವೇಳೆ ಇವಾಗ ಬಾಗಲಕೋಟೆ ಅತ್ಯಂತ ಡೆವಲಪಿಂಗ್ ಆಗ್ತಾ ಇರುವಂಥ ಏರಿಯಾ, ಅಲ್ಲಿ ಒಂದು ಇಂಡಸ್ಟ್ರಿ ಯಾವುದಾದ್ರೂ ಒಂದು ಹೈಯೆಸ್ಟ್ ಕಾರಿಡಾರ್ ಸ್ಥಾಪನೆ ಆಗಿದ್ದಲ್ಲಿ, ಕೈಗಾರಿಕಾ ಕಾರಿಡಾರ್ ಸ್ಥಾಪನೆ ಆದರೆ ಸಾಕಷ್ಟು ಜಾಗ ಇದೆ ರೀ ಇಲ್ಲಿ. ಬಾಗಲಕೋಟೆ ಸುತ್ತಮುತ್ತ ಸಾಕಷ್ಟು ಪ್ರದೇಶಗಳಿವೆ. ಅಲ್ಲಿ ಒಂದು ಯಾವುದಾದ್ರೂ ಒಂದು ಕೈಗಾರಿಕಾ ಕಾರಿಡಾರನ್ನು ಸ್ಥಾಪನೆ ಮಾಡಿದರೆ ಸಾಕಷ್ಟು ಕಂಪ್ನಿಗಳು ಹೊರಗಡೆಯಿಂದ ಬರುತ್ತೆ. ಆವಾಗ ಬಂದಾಗ ಬಾಗಲಕೋಟೆ ಅಷ್ಟೇ ಅಲ್ಲ, ಬಾಗಲಕೋಟೆ, ವಿಜಯಪುರ, ಈ ಕಡೆ ಬೆಳಗಾವಿ, ಈ ಕಡೆ ಗದಗ, ಈ ಎಲ್ಲರಿಗೂ ಅದೊಂದು ಸೆಂಟ್ರ್ ಪಾಯಿಂಟ್ ಆಗುತ್ತೆ. ಇದನ್ನು ಇಂಥ ವಿಷಯಗಳನ್ನು ಬಾಗಲಕೋಟೆ, ವಿಜಯಪುರ, ಬೆಳಗಾವಿ, ಕೋ ಕೊಪ್ಪಳ ಇಲ್ಲಿ ರಾಜಕಾರಣಿಗಳು, ಇಲ್ಲಿ ಶಾಸಕರುಗಳು ಈ ಒಂದು ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಈ ಒಂದು ಸದನದಲ್ಲಿಟ್ಟು ಚರ್ಚೆ ಮಾಡಿದರೆ ಆವಾಗ ಮುಖ್ಯಮಂತ್ರಿಗಳಿಗೂ ಆಮೇಲೆ ವಿರೋಧ ಪಕ್ಷದ ನಾಯಕರಿಗೂ ಅದು ಮನವರಿಕೆಯಾಗಿ ಮುಂದಿನ ದಿನಮಾನಗಳಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗೇ ಆಗುತ್ತೆ.
ಇವಾಗ ನಾವು ಏನು ಈ ಕೈಗಾರಿಕೆಗಳ ಬಗ್ಗೆ ಮಾತನಾಡ್ತಾ ಇದ್ವಿ, ಈ ನಮ್ಮ ಭಾಗದಲ್ಲಿ ಯಾವುದಾದ್ರೂ ಒಂದು ಅಂತಂದರೆ ಇಂತಹ ಒಬ್ಬ ಸರ್ಕಾರ ಸ ಇಂಥ ಒಂದು ಸರ್ಕಾರ ಇದ್ದಾಗ, ಈ ಒಬ್ಬರು ಶಾಸಕರು, ಈ ಒಬ್ಬರು ಸಚಿವರು ಇದ್ದಾಗ ಇಂಥ ಒಂದು ಕಾರ್ಖಾನೆ ನಮ್ಮ ಭಾಗದಲ್ಲಿ ಆಗಿತ್ತು ಅನ್ನುವಂಥದ್ದನ್ನು ನಾವು ತಲೆಯಲ್ಲಿ ಇಟ್ಕೊಂಡ್ರೆ ಏನಪ್ಪ ಅಂತಂದರೆ ನಮ್ಮಲ್ಲಿ ಬಹಳಷ್ಟು ಯುವಕರಿದ್ದಾರೆ. ಅದರಲ್ಲೂ ಕೂಡ ಯುವಕರು ಇಂದಿನ ಒಂದು ಪೀಳಿಗೆಯಲ್ಲಿ ನಾವು ನೋಡಬೇಕಂದ್ರೆ ಎಲ್ಲರೂ ಬುದ್ಧಿವಂತರೇ. ಯಾಕಂತಂದರೆ ಕೇವಲ ಬೇರೆ ಪ್ರದೇಶಗಳಿಗೆ ಮಾತ್ರ ಹೋಗೋಕ್ಕೆ ಸಾಧ್ಯವಿಲ್ಲ. ನಮ್ಮ ಈ ಭಾಗದಲ್ಲಿ ನೀವೇನಾದರೂ ಇವತ್ತಿನ ಈ ಚಳಿಗಾಲದ ಅಧಿವೇಶನದಲ್ಲಿ ಮಾತನಾಡಿದ್ದೇ ಆದರೆ, ಈ ಕೈಗಾರಿಕೆಗಳ ಬಗ್ಗೆ ಮಾತನಾಡಿ ನಮ್ಮ ಭಾಗಕ್ಕೂ ಒಂದು ಕೈಗಾರಿಕೆಯನ್ನು ನೀವು ತಂದಿದ್ದೇ ಆದರೆ ನಮ್ಮಂತಹ, ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕ ಭಾಗದ ಯುವಕರು ಬಹಳಷ್ಟು ಖುಷಿ ಪಡ್ತಾರೆ, ಭಾಳಷ್ಟು ಕುಟುಂಬಗಳು ನೆಮ್ಮದಿಯಿಂದ ಜೀವನ ನಡೆಸ್ತವೆ ಅಂತ ಈ ಒಂದು ಮುಖೇನ ನಿಮ್ಗೆ ತಿಳಿಸ್ತೇವೆ. ಹಾಗೆಯೇ ಇನ್ನೊಂದು ಸಮಸ್ಯೆ ಏನಪ್ಪ ಅಂತಂದರೆ ಮೂರನೆಯ ಕೃಷ್ಣಾ ಮೇಲ್ದಂಡೆ ಯೋಜನೆ. ಇದು ಕೂಡ ಭಾಳಷ್ಟು ದಿನಗಳಿಂದ ಏನಂತಂದರೆ ಸಮಸ್ಯೆ ಸಮಸ್ಯೆಯಾಗಿ ಉಳ್ಕೊಂಡು ಬರ್ತಾ ಇದೆ ಸರ್.
ಏನು ಒಂದು ಆಲ್ಮಟ್ಟಿ ಜಲಾಶಯನ ಸ್ಥಾಪನೆ ಮಾಡಿದರು, ಆ ಟೈಮ್ನಲ್ಲಿ ಸಾಕಷ್ಟು ಜನ ಜಮೀನುಗಳನ್ನ ಕಳ್ಕೊಂಡ್ರು, ಜಮೀನುಗಳು ಹೋಯ್ತು.
ಹಾಂ ಸರ್.
ಆ ಆಲ್ಮಟ್ಟಿ ಡ್ಯಾಮ್ ಕಟ್ಟಬೇಕಾದ್ರೆ ಅದು ಏನು ಏನು ಎಸ್ಟಿಮೇಟ್ ಮಾಡಿರ್ತಾರೋ ಅದೆಷ್ಟು ಜ ಎಷ್ಟು ಜಮೀನು ಮುಳುಗಡೆಯಾಗಿ ಇಲ್ಲಿ ನೀರು ನಿಲ್ಲುತ್ತೆ. ತದನಂತರದಲ್ಲಿ ಆ ಹಿನ್ನೀರು ಒತ್ತಿದಾಗ ಬಾಗಲಕೋಟೆ, ಹಳೆ ಬಾಗಲಕೋಟೆನೂ ಅದರಲ್ಲಿ ಮುಳುಗಿತು. ಆದ್ದರಿಂದ ಹೊಸ ಬಾಗಲಕೋಟೆ ಅಂದರೆ ನವನಗರವನ್ನು ಸ್ಥಾಪಿಸಿದರು. ಎಲ್ಲ ಆಯಿತು. ಏನಾಯ್ತು ಅಂದರೆ ಅದು ಮೂರನೇ ಹಂತದಲ್ಲಿ ಅದರದ್ದು ಒಂದು ಬಿಲ್ಗಳಿವೆ. ಮು ಆ ಯೋಜನೆಯಲ್ಲಿ ಭೂಮಿ ಕಳ್ಕೊಂಡಂಥ ರೈತರಿಗೆ, ಮನೆ ಕಳ್ಕೊಂಡು ಮನೆ ಕಳ್ಕೊಂಡಂಥವ್ರಿಗೆ ಅದು ಮೂರನೇ ಹಂತದ ಯೋಜನೆಯಲ್ಲಿ ಸಾಕಷ್ಟು ಬಿಲ್ಗಳು ಕೊಡಬೇಕು, ಕೋಟ್ಯಾನುಗಟ್ಟಲೆ ಬಿಲ್ ಕೊಡಬೇಕು. ಮೊದಲೆಲ್ಲ ಹೆಂಗಾಗಿತ್ತಂದರೆ ಒಂದಷ್ಟು ಈ ಏನಪ್ಪ ಅಂತಂದರೆ ಬಜೆಟ್ಟು ಮಾಡ್ತಾ ಇರ್ತಾರಲ್ಲ, ಸ್ಟೇಟ್ ಗೌರ್ಮೆಂಟ್ ಬಜೆಟ್ ಏನು ಘೋಷಣೆ ಬಜೆಟ್ ಮಾಡ್ತಾ ಇರ್ತಾರಲ್ಲ, ಆ ಟೈಮಲ್ಲಿ ಈ ಕೃಷ್ಣಾ ಮೇಲ್ದಂಡೆ ಮೂರನೇ ಯೋಜನೆಗೆ ಇಷ್ಟು ಕೋಟಿ ಅಂತ ತೆಗೆದಿಡ್ತಾಯಿದ್ರು.
ಹಾಂ ಸರ್. ಹ್ಞೂ
ಇವಾಗ ಏನಾಗ್ಬಿಟ್ಟಿದೆ, ಗ್ಯಾರಂಟಿ ಗ್ಯಾರಂಟಿ ಮಾಡೋಕ್ಕೋಸ್ಕರ, ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೊಡೋಕ್ಕೋಸ್ಕರ ಈ ಕೃಷ್ಣಾ ಮೇಲ್ದಂಡೆ ಮೂರನೇ ಯೋಜನೆಗೆ ದುಡ್ಡು ಇಲ್ಲ. ಇವಾಗ ಒಬ್ಬ ರೈತ ತನ್ನ ತನ್ನಗೆ ಪಿತ್ರಾರ್ಜಿತವಾಗಿ ಬಂದಿತ್ತೋ ಇಲ್ಲ ತಾನು ದುಡ್ಡು ಕೊಟ್ಟು ಖರೀದಿ ಮಾಡಿದ್ನೋ ಏನೋ ಒಂದಾಗಿರುತ್ತೆ, ಅವ್ನಿಗೆ ಒಂದು ಜೀವನ ಮಾಡಲಿಕ್ಕೆ ಒಂದು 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 ಒಂದಷ್ಟು ಭೂಮಿ ಇರುತ್ತೆ. ಅದನ್ನು ನೀರಾವರಿ ಯೋಜನೆ, ಇವಾಗ ನೀರಾವರಿ ಡೆವಲಪ್ ಆಗಬೇಕು ಅಂತ ಒಂದು ಆಲ್ಮಟ್ಟಿ ಜಲಾಶಯ ಕಟ್ಟಿದ್ರು.
ಹ್ಞೂ
ಕಟ್ಟಲಿ, ಒಳ್ಳೆಯದು. ಯಾಕಂದರೆ ನೀರು ಪೋಲಾಗಿ ಹೋಗ್ತಾ ಇರೋದನ್ನು ತಡೆದಿಟ್ಟು ಉತ್ತರ ಕರ್ನಾಟಕ ಭಾಗಕ್ಕೆ ಹೆಲ್ಪ್ ಆಗಲಿ, ಒಂದಷ್ಟು ಭೂಮಿಗಳು ಹೋದರೆ ಇನ್ನಷ್ಟು ಭೂಮಿಗಳು ಬಂಗಾರದ ಬೆಳೆ ಬೆಳೆ ತೆಗೀಲಿ ಅನ್ನೋ ಒಂದು ಉದ್ದೇಶಕ್ಕೆ ಮಾಡಿರ್ತಾರೆ. ಸರ್ಕಾರದ ಒಳ್ಳೆಯ ಯೋಜನೆಗಳಿರುತ್ತೆ. ಆದರೆ ಆ ಯೋಜನೆಗಳು ನಿಜವಾಗಿ ಏನು ಸಂತ್ರಸ್ತರಿದ್ದಾರೆ ಅವರಿಗೆ ತಲುಪಬೇಕು, ಅದಾಗ್ತಾಯಿಲ್ಲ. ಇವಾಗ ಆಲ್ಮಟ್ಟಿ ಮತ್ತೆ ಇನ್ನಷ್ಟು ಹೈಟ್ಗೆ ಪ್ಲ್ಯಾನ್ ಮಾಡ್ತಾಯಿದ್ದಾರೆ, ಮಾಡಲಿ, ಒಳ್ಳೆಯದು. ಆದರೆ ಇವಾಗ ಭೂಮಿ ಕಳ್ಕೊಂಡಂಥ ಜನರಿಗೇ ಒಂದು ಸೂಕ್ತ ಪರಿಹಾರ ಸಿಗ್ತಾಯಿಲ್ಲ.
ಹಾಂ.
ಅದು ಸಿಗಬೇಕು. ತದನಂತರದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ನಮ್ಮ ಕರ್ನಾಟಕದ ಈ ಜಲಾಶಯಗಳ ವಿಚಾರಕ್ಕೆ ಬಂದರೆ ಕರ್ನಾಟಕದಲ್ಲಿ ಎಲ್ಲ ಜಲಾಶಯಗಳ ನೀರು ಹಂಚಿಕೆ ವಿಚಾರದಲ್ಲಿ ಕರ್ನಾಟಕಕ್ಕೇ ಮೋಸ ಆಗ್ತಾದೆ.
ಹ್ಞೂ.
ಇವಾಗ ದಕ್ಷಿಣ ಕರ್ನಾಟಕಕ್ಕೆ ಹೋದರೆ ಮೈಸೂರು ಕೆ ಆರ್ ಎಸ್ ತೊಗೊಂಡ್ರೂ ಅಲ್ಲಿ ನೀರನ್ನ ತಮಿಳ್ನಾಡಿಗೆ ಕೊಡಿ, ಪಾಂಡಿಚೇರಿಗೆ ಕೊಡಿ. ಅಲ್ಲೂ ಆ ಆ ಒಂದು ಕೆ ಆರ್ ಎಸ್ ಕಟ್ಟಬೇಕಾದ್ರೂ ಕಳ್ಕೊಂಡಿದ್ದು, ಭೂಮಿ ಕಳ್ಕೊಂಡಿದ್ದು ನಮ್ಮ ಜನರೇ. ಆ ಒಂದು ಕೆ ಆರ್ ಎಸ್ ಕಟ್ಟಿದ್ದು ನಮ್ಮ ಮೈಸೂರು ಮಹಾರಾಜರೇ. ತಮ್ಮ ಮನೆ ತಮ್ಮ ಮನೆ ಹೆಣ್ಣು ಮಕ್ಕಳ ಮೇಲಿರುವಂಥ ಬಂಗಾರವನ್ನು ಮಾರಿ ಒತ್ತೆ ಇಟ್ಟು ಆ ಟೈಮಲ್ಲಿ ಅವ್ರು ಕಟ್ಟಿದ್ರು. ಆದ್ರೆ ಇವಾಗ ಅದರ ಯೂಸನ್ನ ತಮಿಳ್ನಾಡವ್ರು ತೊಗೋತಾರೆ. ವಾಪಸ್ ಕಮ್ ಟು ಉತ್ತರ ಕರ್ನಾಟಕ, ಆಲ್ಮಟ್ಟಿ ಜಲಾಶಯ, ಇದರ ನೀರನ್ನು ಆಂಧ್ರಕ್ಕೇ ಹೋಗುತ್ತೆ. ಈ ಒಂದು ಆಲ್ಮಟ್ಟಿ ಜಲಾಶಯದ ನೀರು ಆಂಧ್ರ ನಮಗಿಷ್ಟು ಪಾಲು ಬೇಕು. ಇಲ್ಲಿ ಪಾಲು ಕಳ್ಕೊಂಡವ್ರು ಸುಮ್ಮ ಕುಂತಾರೆ, ಇಲ್ಲಿ ಆ ಭೂಮಿ ಕಳ್ಕೊಂಡವರು ಎಲ್ಲ ಕಳ್ಕೊಂಡವ್ರು ಸುಮ್ಮ ಕುಂತಾರೆ, ಅವ್ರು ನಮಗೆ ನೀರಿನಾಗ ಇಷ್ಟು ಪಾಲು ಬೇಕು. ಹಾಂ, ಇವೆಲ್ಲ ನಮ್ಮ ರಾಜಕಾರಣಿಗಳು ಸಮರ್ಥವಾಗಿ ಏನು ಇದಕ್ಕೆ ಒಂದು ಬೋರ್ಡ್ ಇರುತ್ತೆ ಜಲಾಶಯಕ್ಕೆ ಅಂತ ಒಂದು ಸುಪ್ರೀಂ ಕೋರ್ಟ್ ನೇತೃತ್ವದಲ್ಲಿ ಒಂದು ಮಂಡಳಿ ಇರುತ್ತೆ. ಅಲ್ಲಿ ಸಮರ್ಥವಾಗಿ ಮಾತಾಡ್ಬೇಕು ರೀ ಹೋಗಿ. ಉತ್ತರ ಕರ್ನಾಟಕದ ಬಗ್ಗೆ ಇಲ್ಲಿನ ಜನಪ್ರತಿನಿಧಿಗಳು ಹೋಗಿ ಮಾತಾಡಬೇಕು, ಡೆಬಿಟ್ ಮಾಡ್ಕೋಬೇಕು. ನಮ್ದು ರೀ, ನಮ್ಮ ನಮ್ಮ ಭೂಮಿ ಹೋಗಿದೆ, ನಮ್ಮ ಜಲಾಶಯ ನಾವು ಕಟ್ಕೋಬೇಕಂದ್ರೆ ಸುಮ್ಮನೆ ಅಲ್ಲ. ಹಾಗಾದ್ರೆ ನೀವು ಆಂಧ್ರದಲ್ಲಿ ಕಟ್ಕೊಳ್ರಿ ಅಂದರೆ ಅವ್ರ ಭೂಮಿಗಳು ಅವ್ರು ಬಿಟ್ಕೊಡ್ತಾರೆ, ಭೂಮಿಗಳು ಕಳ್ಕೊಂಡು ಅವ್ರು ಇದು ಮಾಡ್ತಾರೆ.
ಹ್ಞೂ. ಬಿಡಲ್ಲ ಸರ್.
ಅದಕ್ಕೆ ಇದಕ್ಕೆ ಉತ್ತರನೇ ಏನಂದರೆ, ನಾವು ಮ ಇವತ್ತಿನ ನಮ್ಮ ಕ ಇವತ್ತಿನ ನಮ್ಮ ಈ ಒಂದು ಡಿಸ್ಕಷನ್ ಉದ್ದೇಶನೇ ಏನಂದರೆ, ಬೆಳಗಾವಿಯ ಚಳಿಗಾಲದ ಅಧಿವೇಶನ ಏನು ಬೆಳಗಾವಿ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ಮಾಡ್ತಿರಲ್ಲ, ಈ ವಿಷಯಗಳನ್ನೆಲ್ಲ ಮುಖ್ಯಮಂತ್ರಿನೂ ಚರ್ಚೆ ಮಾಡಲ್ಲ, ವಿರೋಧ ಪಕ್ಷ ನಾಯಕನೂ ಚರ್ಚೆ ಮಾಡಲ್ಲ, ಅವರು ಅವ್ರದ್ದು ಬೇರೆ ಚರ್ಚೆಗಳಿರುತ್ತೆ. ಈ ವಿಷಯಗಳನ್ನ ಉತ್ತರ ಕರ್ನಾಟಕ ಅಂದರೆ ಇಲ್ಲಿರುವಂಥ ಏನೋ ಒಂದು ಏಳೆಂಟು ಜಿಲ್ಲೆಯ ಶಾಸಕರು, ಸಚಿವರುಗಳು, ಎಲ್ಲ ಪಕ್ಷದವರು, B J P, J D S, Congress ಎಲ್ಲ ಪಕ್ಷದವರು, ಮೂರೂ ಪಕ್ಷದ ಶಾಸಕರು, ಸಚಿವರು ಇದನ್ನು ಸದನದಲ್ಲಿ ಇಟ್ಟು ಚರ್ಚೆ ಮಾಡಿ ಮುಂದಿನ ದಿನಮಾನಗಳಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗೇ ಆಗುತ್ತೆ. ಒಂದು ಹೆಜ್ಜೆ ಯಾರಾದರೂ ಒಬ್ರು ಇಡ್ರಿ, ಕಾಂಗ್ರೆಸ್ನವ್ರು ಹೇಳ್ರಿ, ಇವಾಗ ಕಾಂಗ್ರೆಸ್ ನಿಮ್ಮ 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 ಪಕ್ಷ ಆಡಳಿತದಲ್ಲಿದೆ, ನೀವೇ ಹೇಳ್ರಿ, ಬಿ ಜೆ ಪಿಯವ್ರು ಬಿಟ್ಬಿಡ್ರಿ, ನೀವೇ ಹೇಳ್ರಿ. ಇನ್ನು ಮುಂದಿನ ಹತ್ತು ವರ್ಷವೂ ಉತ್ತರ ಕರ್ನಾಟಕದ ಜನ ನಿಮ್ಮನ್ನು ನೆನೆಸ್ತಾರೆ, ನಿಮಗೆ ಓಟ್ ಹಾಕಿ ನಿಮ್ಮನ್ನೇ ಗೆಲ್ಲಿಸ್ತಾರೆ.
ವೀಕ್ಷಕರೇ, ಇದುವರೆಗೂ ನಾವು ಇನ್ನೇನು ಕೇವಲ ಎರಡು ಮೂರು ದಿನಗಳಲ್ಲಿ ಈ ಚಳಿಗಾಲದ ಅಧಿವೇಶನ ಪ್ರಾರಂಭವಾಗ್ತಾ ಇದೆ. ನಾವು ಈ ಮೂಲಕ ಕೆಲವೊಂದಿಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದೇವೆ. ನಮ್ಮ ಭಾಗದ ಶಾಸಕರು, ನಮ್ಮ ಭಾಗದ ಸಚಿವರು ಈ ಎಲ್ಲ ವಿಷಯಗಳ ಬಗ್ಗೆ ಸದನದಲ್ಲಿ ಧ್ವನಿ ಎತ್ತಿ ನಮ್ಮ ಉತ್ತರ ಕರ್ನಾಟಕ ಭಾಗದ ಜನರ ಸಮಸ್ಯೆಗಳಿಗೆ ಸ್ಪಂದನೆ ನೀಡಲಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರ್ರಿ J B M news Ramdurg.
ನಮಸ್ಕಾರ.
ನಮಸ್ಕಾರ.